ಎಷ್ಟು ತಂಡಗಳು ಭಾಗವಹಿಸಿದ್ದಾವೆ ಸರ್?
ಆಲ್ಮೋಸ್ಟ್ ಮೂವತ್ತೆರಡು ತಂಡಗಳು ಭಾಗವಹಿಸಿವೆ. ನಾವು ಇವಿನಿಂಗ್ ಕ್ರಿಕೆಟರ್ಸು ಮತ್ತು ಗೌತಮ್ ಕ್ರಿಕೆಟರ್ಸ್ ಇಬ್ಬರು ಸೇರಿ, ಮತ್ತು ಮಾತಾ ಕ್ಲಿನಿಕ್ ಇದಾರಲ್ಲ, ಅವ್ರ ಸಹಯೋಗ, ಹಾಸ್ಪಿಟಲ್ ಇದೆಯಲ್ಲ, ಅವರ ಸಹಯೋಗದೊಂದಿಗೆ ನಾವು ಇಲ್ಲಿ ಇದು ಮಾಡ್ತಾ ಇದ್ದೀವಿ.
ಈಗ ಯಾ ಯಾರು ಬಂದು ಉದ್ಘಾಟನೆ ಮಾಡಿಕೊಟ್ರು ಸರ್?
ಆ, ಇವಾಗ ಮಂತರ್ಗೌಡ ಅವರು ಬರ್ತಾ ಇದ್ದಾರೆ, ಮತ್ತು ಪ್ರತಾಪ್ ಸಿಂಹ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ರು, ಮತ್ತು ನಮ್ಮ ದರ್ಶನ್ ಸರ್, ಧ್ರುವನಾರಾಯಣ್ ಸರ್ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ.
ಧ್ರುವನಾರಾಯಣ್ ಸರ್.
ಪ್ರತಿ ವರ್ಷವೂ ಕ್ರಿಕೆಟ್ ಆಯೋಜನೆ ಮಾಡ್ತೀರಾ ಸರ್?
ಇದು ಸೀಸನ್ ಫಸ್ಟಲ್ಲಿ ಪ್ರತಿ ವರ್ಷ ಚಿಕ್ಕದಾಗಿ ಮಾಡ್ಕೊತಾ ಇದ್ದೋ, ನಮ್ಮ ನಮ್ಮ ಇದರಲ್ಲೇ ಮಾಡ್ಕೊತಾ ಇದ್ದೋ. ಇವಾಗ ನಾವು ಇಬ್ಬರು ಸೇರಿಕೊಂಡು ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡೋಣ ಅಂತ.
ಮುಂದಿನ ವರ್ಷದಿಂದ ಕಂಟಿನ್ಯೂಸ್ ವರ್ಷ ವರ್ಷ ಪ್ರತಿ ವರ್ಷನೂ ಮಾಡೋಣ ಅಂತ ಇದ್ದೀವಿ ಸರ್.
ಎಷ್ಟು ತಂಡಗಳು ಯಾವ್ಯಾವ ಕಡೆಯಿಂದ ಬಂದಿದ್ದಾವೆ ಸರ್?
ಆಲ್ಮೋಸ್ಟು ಮೈಸೂರಲ್ಲಿರುವಂಥ ಒಳ್ಳೊಳ್ಳೆ ತಂಡಗಳೆಲ್ಲ ಆಡ್ತಾ ಇದ್ದಾವೆ. ರೆಪ್ಯೂಟೆಡ್ ತಂಡಗಳು ಏನಿದ್ದಾವೆ, ಮತ್ತು ಈ ಹುಣಸೂರು ತ ಇದು ಕಡೆದು, ನಂಜನಗೂಡು ಭಾಗದ್ದು, ಪ್ರತಿಯೊಂದು ಸುತ್ತಮುತ್ತದ್ದು, ಕೆ ಆರ್ ನಗರದ್ದು, ಬ್ಯಾಂಗ್ಳೂರ್ದು ಒಂದು ಟೀಮ್ ಬಂದಿದೆ.
ಬ್ಯಾಂಗ್ಳೂರ್ದೊಂದು ಬಂದಿದೆ ಸರ್.
ಒಳ್ಳೊಳ್ಳೆ ಟೀಮ್ಗಳೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಈ ಕ್ರಿಕೆಟ್ ಆಡೋ ಅಭಿಮಾನಿಗಳಿಗೆ ಏನು ಹೇಳಕ್ ಪಡ್ತೀರಾ?
ಕ್ರಿಕೆಟ್ ಆಡೋ ಅಭಿಮಾನಿಗಳಿಗೆ ಅಂದರೆ, ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಜೊತೆಗೆ ಅಭಿಮಾನಿ ಕೂಡ ನಾನು. ಕ್ರಿಕೆಟ್ ಆಡೋದ್ರಿಂದ ಏನಾಗುತ್ತೆ ಅಂದರೆ ಸಹಬಾಳ್ವೆ ಇದಾಗುತ್ತೆ, ಎಲ್ಲರಲ್ಲೂ ಒಂದು ಸರ್ಕಲ್ ಇಂಪ್ರೂವ್ ಆಗುತ್ತೆ, ಒಂದು ಒಳ್ಳೆ ರೀತಿ ಎಕ್ಸಸೈಸ್ ಆಗುತ್ತೆ, ಸಮಾಜಕ್ಕೆ ಒಂದು ಇದು ಸಿಗ್ದಂಗೆ ಆಗುತ್ತೆ ಅಷ್ಟೇ. ನಮ್ಮದೊಂದು ಸರ್ಕ ಅರುಣ್ ಕುಮಾರ್ ಅಂತ ಹೇಳಿ.
ತಮ್ಮ ಹೆಸರು sir? Thank you.
Thank you.
Cricketers ಹಾಗೂ ಗೌತಮ್ ಕ್ರಿಕೆಟರ್ಸ್ ವತಿಯಿಂದ ಈ ಒಂದು ಕ್ರೀಡಾ ಪರ್ವವನ್ನು ಆಯೋಜನೆ ಆಯೋಜನೆ ಮಾಡಿದ್ದೀವಿ. ಸೊ ಗೌತಮ್ ಕ್ರಿಕೆಟರ್ಸ್ ಹಾಗೂ ಯುವನ್ ಕ್ರಿಕೆಟರ್ಸ್ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಸೊ ಇದು ಮೊದಲನೇ ಬಾರಿ ಸಂಕ್ರಾಂತಿ ಕಪ್ ಅಂತ ಮೊದಲನೇ ಬಾರಿ ಆಯೋಜನೆ ಮಾಡಿದ್ದೀವಿ. ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹಾಗೆ ಒಂದು ಸಂಕ್ರಾಂತಿ ಕಪ್ ಸೀಸನ್ ಒನ್ ಸ್ಟಾರ್ಟ್ ಮಾಡಿ ನಡೆಸ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಗೆ ಟೋಟಲ್ ಮೂವತ್ತೆರಡು ತಂಡ ಭಾಗವಹಿಸಿವೆ. ಇದೊಂದು ದೊಡ್ಡದ ಅತಿ ದೊಡ್ಡ ಟೂರ್ನಿಮೆಂಟ್ ಅಂತ ಹೆಗ್ಗಳಿಕೆ ನಮಗೆ ಪಾತ್ರವಿದೆ. ಸೊ ಈ ಒಂದು ಎಲ್ಲ ಮೈಸೂರಿಂದ ಹಿಡಿದು ಮೈಸೂರು, ಹಾಸನ್ನು, ಮಡಿಕೇರಿ, ಕುಶಾಲನಗರ, ಪಿರಿಯಾಪಟ್ಟಣ, ಹುಣಸೂರು, ಎಚ್ ಡಿ ಕೋಟೆ, ನಂಜನಗೂಡು ಎಲ್ಲ ತಾಲೂಕು ಮಟ್ಟದಿಂದ ಆಟಗಾರರು ಬಂದು ಈ ಒಂದು ಮೂವತ್ತೆರಡು ತಂಡದಲ್ಲಿ ಭಾಗವಹಿಸಿದ್ದಾರೆ. ನಾವು ಹೆಚ್ಚು ನಾವು ಕಮ್ಮಿ ಅಂತ ಯಾವ ಕ್ರಿಕೆಟರ್ ಇಲ್ಲ ಸರ್. ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲರೂ ಕ್ರಿಕೆಟ್ ಆಡ್ತಿದ್ದಾರೆ. ಸೊ ಈ ಒಂದು ಆರ್ಗನೈಸ್ ಅಂತ ಅರುಣ್ ಹಾಗೂ ದಯಾನಂದ್, ನಮ್ಮ ಏನು ಡಾಕ್ಟರ್ ಆನಂದ್ ಸರ್, ಪುನೀತ್ ಗೌಡ, ರಾಜ ಅರಸು, ರಾಜೇಶ್ ಎಲ್ಲರೂ ಸೇರಿ ಈ ಒಂದು ತಂಡವನ್ನು ನಡೆಸಿ ಮುನ್ನಡೆಸಿ ಈ ಒಂದು ಆಯೋಜನೆ ಮಾಡಿದ್ದೀವಿ. ಸೊ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you.
Cricket ನಾವು ಫಸ್ಟ್ ಟೈಮು ಹಮ್ಮಿಕೊಂಡಿದ್ದೀವಿ, ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು. ಪ್ರತಿ ವರ್ಷನೂ ಇನ್ನು ಮುಂದಕ್ಕೆ ಮಾಡಬೇಕು ಅಂತ ಇದ್ದೀವಿ ನಾವು. ಅದರಿಂದ ಒಳ್ಳೆ ಪಿರಿಯಾಪಟ್ಟಣ, ಹುಣಸೂರು, ಮೈಸೂರಿಂದ ಒಂದು ಹದಿನೈದು ಇಪ್ಪತ್ತು ಟೀಮ್ ಇದ್ದಾವೆ. ಹೊರಗಡೆ ಹತ್ತು ಟೀಮ್ ಬಂದಿದ್ದಾವೆ.
ಕೋಟೆ
ಬ್ಯಾಂಗ್ಳೂರು, ಕೋಟೆ, ನಂಜನಗೂಡು ಎಲ್ಲ ಕಡೆಯಿಂದನೂ ತುಂಬ ಬಂದು ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡ್ತಾಯಿದ್ದಾರೆ, ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಸರ್ ಇದೇ ಥರ ಇದೆ, ವರ್ಷ ವರ್ಷ ನಾವು ಇದೇ ಥರ ಟೂರ್ನಮೆಂಟ್ ಮಾಡಿ ಮಾಡೋಣ.
ಈಗ ದರ್ಶನ್ ಧ್ರುವ ನಾರಾಯಣ ಬಂದಿದ್ರು ಮತ್ತು ಪ್ರತಾಪ್ ಸಿಂಹ ಬಂದಿದ್ರು, ನಿಮ್ಗೆ ಯಾವ ರೀತಿ ಅವ್ರು ಸಹಕರಿಸ್ತಾ ಇದ್ದಾರೆ ಸರ್?
ಹೌದು ಸರ್. ಸರ್ ಅವರು ನಾವು ಹತ್ರ ಅವ್ರಿಗೆ ಫಸ್ಟ್ ಕೇಳ್ದೋ, ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಅವರು ನಿಮ್ಗೆ ಏನೇ ಸಪೋರ್ಟ್ ಬೇಕು ಆದರೂ ನಾವು ಕೊಡ್ತೀವಿ ಮಾಡಿ ಅಂತ ನಮಗೆ ಇದು ಕೊಟ್ಟರು ಸರ್.
ಆಶ್ವಾಸನೆ ನೀಡಿ ಕ್ರೀಡೆಗೆ ಸಹಕಾರ ನೀಡಿದ್ದಾರೆ.
ಎಷ್ಟು ದಿನ ನಡೀತೆ ಕಪ್ ಇದು?
ಸರ್ ಎರಡು ದಿವಸ ಸರ್, ಇವತ್ತು ನಾಳೆ ಎರಡು ಗ್ರೌಂಡ್ ಬುಕ್
ಎರಡು ಗ್ರೌಂಡ್.
ಎರಡು ಓವರ್ ಮುಕ್ತಾಯಕ್ಕೆ ಐದು ರನ್ಗಳು.
ಮಾಡಿದ್ದೀವಿ ಸರ್. ತಮ್ಮ ಹೆಸರು? ದಯಾನಂದ ಅಂತ sir. Okay sir.
Thank you.